Hi, hello, ನಮಸ್ತೆ, welcome to Sushma Creatives and Vlogs. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವಾಗ ಅರೌಂಡ್ ಆಫ್ಟರ್ನೂನಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಲಿಶು ಇಲ್ಲ, ಲಿಶು ನಮ್ಮ ಅಕ್ಕನ ಮಕ್ಕಳ ಜೊತೆ ಆಟ ಆಡೋಕ್ಕೆ ಹೋಗಿದ್ದಾಳೆ. ಅಲ್ಲಿಗೆ ಹೋಗಿ ಕರ್ಕೊಂಬರ್ಬೇಕು. ಇವತ್ತು ರ್ಯಾಂಡಮಾಗಿ ಹಂಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಲಿಶುನ ಹೋಗಿ ಕರ್ಕೊಂಬಂದು ಆಮೇಲೆ ಸ್ವಲ್ಪ ಅಂಗಡಿಗೆ ಹೋಗೋದಿದೆ. ನೋಡಬೇಕು, ನಮ್ಮ ಅಕ್ಕಂಗೆ ಕಾಲ್ ಮಾಡಬೇಕು, ಬರ್ತಾಳ ಏನು ಅಂತ. ಸ್ವಲ್ಪ ಗೋಲ್ಡ್ ಶಾಪಿಗೆ ಹೋಗೋದಿದೆ. ನಾನು ಮಂತ್ಲಿ ಚೀಟಿ ಥರ ಕಟ್ತೀನಿ, ಅದನ್ನು ಕಟ್ಟಿ ಆಮೇಲೆ ನಂದೊಂದು ಬ್ರೇಸ್ಲೆಟು ಕಟ್ಟಾಗಿದೆ, ಅದನ್ನೇನು ಮಾಡೋದು ನೋಡಿ, ಅದನ್ನು ಹಾಕಿಬಿಟ್ಟು ಬೇರೆ ಬ್ರೇಸ್ಲೆಟ್ ತೊಗೊಳೋದ ಏನು ಅಂತ ನೋಡಬೇಕು. ಹಾಗೆ ಒಂದು ಲೈಕ್ ನೆಕ್ ಚೈನ್ ತೊಗೊಳೋಣ ಅಂತ ಇದ್ದೀನಿ, ಕರಿಮಣಿದು. If in case ನಂಗೆ ಬೇಕಾಗಿರೋ ಥರ ಸಿಕ್ಕಿದ್ರೆ ತೊಗೊತೀನಿ, ಇಲ್ಲಾಂದರೆ ಅದನ್ನೇನು ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಏನು ಆಟಾಡ್ತಾ ಇದ್ದೀರಾ?
Grandpa, you're so funny. Where's my camera? Got it.
ಯಾಕೆ ಜುಟ್ಟು ಬಿಚ್ಚಿಬಿಟ್ಟಿದ್ಯಾ ಭುವಿ?
No!
ಅಮ್ಮ ಶಾವಿಗೆ ಮಾಡಿದರು. ಸೊ ಮಧ್ಯಾಹ್ನ ನಾನು ಸ್ವಲ್ಪ ಶಾವಿಗೆ ತಿನ್ಕೊಂಡು, ಲಿಶುಗೆ ಸ್ವೀಟ್ ಎಲ್ಲ ಅಷ್ಟಾಗಿ ಇಷ್ಟ ಆಗಲ್ಲ. ಸೊ ನಮ್ಮ ಅಕ್ಕ ಮಕ್ಕಳಿಗೆಲ್ಲ ದೋಸೆ ಹಾಕ್ಕೊಟ್ಲು. ಇಲ್ಲಿ ನೋಡ್ಬೋದು, ಅದರಲ್ಲೂ ಜಗಳ, ನಂಗೆ ಚಟ್ನಿ ಬೇಕು, ನನಗೆ ಪಲ್ಯ ಬೇಕು ಅಂತ. ಇವರಿಬ್ಬರು ಅಷ್ಟು ಜಗಳ ಆಡಲ್ಲ, ಬಟ್ ಭುವಿ ಮತ್ತು ಲಿಶು ಸ್ವಲ್ಪ ಜಗಳ ಆಡ್ತಾರೆ. ಲಿಶುಗೂ ಭುವಿಗೂ 2 months difference ಅಷ್ಟೇ. ಬಟ್ ಭುವಿಗೆ ತುಂಬಾ ಮೆಚ್ಯೂರ್ಡ್ ಮೈಂಡ್ ಇದೆ, ತುಂಬ ಅರ್ಥ ಮಾಡ್ಕೊತಾಳೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀನು ಎರಡೇ ಎರಡು ತಿಂಗಳು ದೊಡ್ಡೋಳಾಗಿ ಎಷ್ಟು ಕಾಂಪ್ರಮೈಸ್ ಮಾಡ್ಕೊತೀಯಾ ಅಂತ. ಊಟ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಗೋಲ್ಡ್ ಅಂಗಡಿಗೆ ಬಂದ್ವಿ. ಫಸ್ಟು ನಾನು ಕರಿಮಣಿ ಚೈನ್ ನೋಡಿದೆ, ನನಗೇನು ಇಷ್ಟ ಆಗಲಿಲ್ಲ, because ನನ್ನ ಹತ್ರ ಇರೋ ಥರನೇ ನಂಗೆ ಬೇರೆ ಥರ ಬೇಕಾಗಿತ್ತು. ಹಾಗೆ ಇದು ಬ್ರೇಸ್ಲೆಟ್ನ ಎಕ್ಸ್ಚೇಂಜ್ ಮಾಡೋಣ ಅಂತ ಸ್ವಲ್ಪ ಬ್ರೇಸ್ಲೆಟ್ಸ್ನು ನೋಡಿದೆ, ಯಾವುದೂ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಇದೊಂದು ನಾನು ಈ ಕಡನ ಲೈಕ್ ಫೋಟೋ ನೋಡಿ ಹೋಗಿದ್ದೆ, ಬಟ್ ಅದನ್ನು ಹಾಕಿದಾಗ ಸ್ವಲ್ಪ ಲೂಸ್ ಅನ್ನಿಸ್ತಿತ್ತು. ಮತ್ತು ನನ್ನ ಕೈ ತುಂಬಾ ಸಣ್ಣ ಇರೋದ್ರಿಂದ ಕಡ ಥರ ಏನಾದರೂ ತೊಗೊಂಡ್ರೆ ಡಿಸೈನ್ ಎಲ್ಲ ಹೋಗಿ ಕೆಳಗೆ ಹೋಗ್ಬಿಡುತ್ತೆ, ಮೇಲ್ ಖಾಲಿ ಥರ ಇದೆ. Because ನನ್ನ ಹತ್ರ ಈಗಾಗಲೇ ಒಂದು ಕಡ ಇದೆ, ಅದು ಹಾಗೆ ಆಗೋದು. ಸೊ ಈ ಸರಿ ಬೇರೆ ನೋಡ್ತಾ ಇದ್ದೆ, ಬೇರೆ ಯಾವುದಾದ್ರೂ ಚೆನ್ನಾಗಿರೋದಿರುತ್ತಾ ಅಂತ ಒಂದಷ್ಟು ನೋಡಿದೆ. ಹಾಗೆಯೇ ಅಥವಾ ಬೇರೆ ಏನಾದರೂ ಸರ ಥರ ಏನಾದರೂ ತೊಗೊಂಬಿಡೋಣ ಅಂತಲೂ ನೋಡಿದೆ, ಬಟ್ ಯಾವುದೂ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಮತ್ತು ಎಲ್ಲದೂ ಇರೋ ಥರನೇ ಅನ್ನಿಸ್ತಿತ್ತು. ಬಿಟ್ಟು ಬೇರೆ ಆ್ಯಂಟಿಕಲ್ಲೇ ಒಂದು ಬ್ಯಾಂಗಲ್ನ ನೋಡಿದೆ, ಬ್ಯಾಂಗಲ್ ತೊಗೊಳೋಣ ಅಂತ. ಆಮೇಲೆ ಅಂದರೆ ಸ್ವಲ್ಪ ಆ್ಯಂಟಿಕ್ ಡಿಸೈನಲ್ಲಿ, ಈಗಾಗಲೇ ನನ್ನ ಹತ್ರ ಇರೋದು ಸ್ವಲ್ಪ ಆ್ಯಂಟಿಕ್ ಡಿಸೈನ್ ಇದೆ, ಬ್ಲ್ಯಾಕ್ ಗೋಲ್ಡಲ್ಲಿ ಇಲ್ಲ ನನ್ನ ಹತ್ರ. ಲೈಕ್ ಬ್ಲ್ಯಾಕ್ ಪಾಲಿಷ್ ಬರುತ್ತಲ್ಲ ಆ ಥರ, ಈ ಥರ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಪಾಲಿಷಲ್ಲಿ ಇದೆ ಆಲ್ರೆಡಿ. ಸೊ ಬ್ಲ್ಯಾಕ್ ಪಾಲಿಷಲ್ಲಿ ನೋಡೋಣ ಅಂದ್ಬಿಟ್ಟು ಇವಾಗ ತೋರಿಸ್ತೀನಿ ನಾನು ಯಾವ್ದು ಮಾಡಿ ಹಾಕಿದೆ ಅಂತ, ಯಾಕಂದರೆ ಸೈಜ್ ತುಂಬಾ ಲೂಸ್ ಇತ್ತು. ಸೊ ಈ ಡಿಸೈನ್ನ ನಾನು ಮಾಡಿ ಹಾಕಿ ಬಂದಿದ್ದೀನಿ. 12 ಗ್ರಾಮ್ಸ್ ಒಂದೇ ಸಿಂಗಲ್ ಬ್ಯಾಂಗಲ್ ತೊಗೊಂಡಿದ್ದೀನಿ.
ಇನ್ನು ಗೋಲ್ಡ್ ಪರ್ಚೇಸ್ ಮಾಡ್ತಿರ್ಬೇಕಾದ್ರೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು. ಅವರು ರೆಕಗ್ನೈಸ್ ಮಾಡಿ ಮಾತಾಡ್ಸಿದ್ದಕ್ಕೆ ತುಂಬಾ thanks. ತುಂಬ ಖುಷಿ ಆಗುತ್ತೆ ಯಾರೋ ಒಬ್ಬರು ಲೈಕ್ ನಮಗೆ ಗೊತ್ತಿರಲ್ಲ, ಅವರು ನಮ್ಮನ್ನ ರೆಕಗ್ನೈಸ್ ಮಾಡಿ ಮಾತಾಡಿಸ್ತಾರಲ್ಲ, ಆಗ ಅದೊಂಥರ ಓವರ್ವೆಲ್ಮಿಂಗ್ ಆಗಿರುತ್ತೆ. ನಾನು ಮನೆಗೆ ಬಂದು ಎಲ್ಲರಿಗೂ ಹೇಳ್ತೀನಿ ಇವತ್ತು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಅಂತ.
ಹೇಳಬೇಕು ಅಂದರೆ ನಾನು ಬೇರೆಯವ್ರ ಜೊತೆ ಮಾತಾಡೋದು ಸ್ವಲ್ಪ ಕಮ್ಮಿನೇ, ಬಟ್ ಇದೆಲ್ಲ ಒಂಥರ ಹೊಸ ಥರ ಎಕ್ಸ್ಪೀರಿಯನ್ಸ್. ಇದು ಬಂದು ಲೈಕ್ 2 ಡೇಸ್ ಆಫ್ಟರ್ ಏನೋ ತಿರ್ಗಾ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇರೋದು. ಸೊ ಈವ್ನಿಂಗ್ ಸ್ನ್ಯಾಕಿಗೆ ಗೋಬಿ ಥರ ಏನಾದರೂ ಫ್ರೈ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲೊಂದು ಜಾರಿಗೆ ಸ್ವಲ್ಪ ಪುದೀನ, ಕೊತ್ತಂಬರಿ, ಒಂದು ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಗ್ರೇಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಗೋಬಿ ಎಲ್ಲ ಲೈಕ್ ಸ್ವಲ್ಪ ಸಣ್ಣ ಸಣ್ಣದಾಗೇ ನಾನು ಕಟ್ ಮಾಡ್ಕೊಂಡು ಬಿಸಿನೀರಲ್ಲಿ, ಅಂದರೆ ಮಳ್ಳೋ ಅಂಥ ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ಅದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. Because ಅದರಲ್ಲಿ ಏನಾದ್ರು ಹುಳ ಇರುತ್ತಲ್ವ, ಸೊ ಹಾಗಾಗಿ ಅದನ್ನು ಒಂದು ಸ್ವಲ್ಪ ಒಂದು 5 ಮಿನಿಟ್ಸ್ ಬಿಸಿನೀರಲ್ಲೇ ಬಿಟ್ಟಿದ್ದೆ. ಒಂದು ಸ್ವಲ್ಪ ಅದು ಬೆಂದಂಗೆ ಆಗುತ್ತೆ ಮತ್ತು ಹುಳ ಏನಾದರೂ ಇದ್ರೂ ಹೋಗುತ್ತೆ ಅಂತ. ಇದಕ್ಕೆ ಬೇಕಾದ್ರೆ ಒಂಚೂರು ಉಪ್ಪು ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಂಡ್ರು ಲೈಕ್ ಗೋಬಿಗೆ ಉಪ್ಪು ಹಿಡಿಯುತ್ತೆ. ನಮ್ಮ ಇವತ್ತು ಏನಾಗಿತ್ತು ಅಂದರೆ ಉಪ್ಪೇ ಇರಲಿಲ್ಲ, ಒಂದು ಸ್ವಲ್ಪ ನಾನು ಹಾಕಿ ಹಂಗೆ ತೆಗೆದ್ಬಿಟ್ಟೆ, ಅರ್ಜೆಂಟ್ ಇತ್ತು ಅಂತ. ಸೊ ಇದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಉಪ್ಪು ಹಾಕಿ ನೀವು ಅದರಲ್ಲೇ ಒಂದು 5 ನಿಮಿಷ ಬಿಟ್ಟರೆ ಆ ಕಾಲಿಫ್ಲವರ್ಗೆ ಅದರಲ್ಲೇ ಉಪ್ಪು ಹಿಡ್ದು ಬಿಡುತ್ತೆ. ಸೊ ನಾವು ಎಕ್ಸ್ಟ್ರಾ ಉಪ್ಪು ಹಾಕಬೇಕು ಅಂತ ಏನಿಲ್ಲ. ಸೊ ನಾನು ಗೋಬಿ ಎಲ್ಲ ಮಾಡ್ತೀನಲ್ಲ, Gobi Fry ಥರ ಎಲ್ಲ ಕಬಾಬ್ ಥರ, ಅದು ಅವಾಗ ಹಂಗೆ ಮಾಡ್ತೀನಿ. ನಾನು ಎಕ್ಸ್ಟ್ರಾ ಮೇಲೆ ಉಪ್ಪು ಅಂತ ಏನೂ ಹಾಕೋಕ್ಕೋಗಲ್ಲ. ಬಟ್ ಇವತ್ತು ಅಮ್ಮ ಹಾಕಿದ್ದಿದ್ದು ಉಪ್ಪು ಸ್ವಲ್ಪ ಹಾಕ್ಬಿಟ್ಟಿದ್ರು, ಸೊ ಸ್ವಲ್ಪ ಕಮ್ಮಿನೇ ಆಗಿತ್ತು.
ಕೋಳಿ,
ನಮ್ಮ
ಕಾಲಿಫ್ಲವರ್.
Qualified.
ಇನ್ನು ಅದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಂಡು 2 ಸ್ಪೂನು ಅಕ್ಕಿ ಹಸಿಟ್ಟು ಹಾಗೆ 2 ಸ್ಪೂನು ಕಾರ್ನ್ಫ್ಲವರ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೇ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ. ಬೇಕಾದರೆ ಯಾರಿಗಾದ್ರೂ ಜಾಸ್ತಿ ಖಾರ ಬೇಕು ಅಂದರೆ ಚಿಲ್ಲೀಸ್ನೇ ಜಾಸ್ತಿ ಹಾಕೊಬೋದು. ನಾನು ಒಂದೇ ಹಾಕ್ಕೊಂಡಿದ್ನಲ್ಲ, ಹಾಗಾಗಿ ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಇಲ್ಲೂ ಅಷ್ಟೇ ಕಮ್ಮಿನೇ ಹಾಕ್ತಾಯಿದ್ದೀನಿ, because Lishu ಕಬಾಬ್ ಮಸಾಲ ಹಾಕಿ ಅವಳಿಗೆ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಕಬಾಬ್ ಮಸಾಲ ಸಿಗಲಿಲ್ಲ, ಅಂದರೆ ರೆಡಿ ಇರೋದು. ಸೊ ಹಾಗಾಗಿ ಅವಳಿಗೂ ಆಗುತ್ತೆ ಇದೆ ಅಂದ್ಬಿಟ್ಟು ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ ಖಾರ.
ನಮಗಂದರೆ ಇನ್ನೊಂಚೂರು ಖಾರ ಹಾಕ್ಕೊಬೋದಿತ್ತು, ಅವಳಿಗೂ ಬೇಕು ಅಂತ ಸ್ವಲ್ಪ ಖಾರ ಕಮ್ಮಿ ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋದಷ್ಟೇ. ಎಕ್ಸ್ಟ್ರಾ ಏನು ನೀರು ಹಾಕಬೇಕು ಅಂತ ಇಲ್ಲ, because ನಾವು ಕಾಲಿಫ್ಲವರ್ನ ನೀರಿಂದ ತೆಗ್ದಿದ ತಕ್ಷಣ ಇದೆಲ್ಲ ಆ್ಯಡ್ ಮಾಡೋದ್ರಿಂದ ಅದರಲ್ಲೇ ನೀರು ಸಹ ಬಿಟ್ಕೊಳುತ್ತೆ. ಸೊ ಹಾಗಾಗಿ ಏನೂ ಎಕ್ಸ್ಟ್ರಾ ವಾಟರ್ ಅಂತ ಏನು ಆ್ಯಡ್ ಮಾಡಬೇಕಾಗಿರಲ್ಲ. ಆಮೇಲೆ ಇದನ್ನು ಡೀಪ್ ಫ್ರೈ ಮಾಡೋದಷ್ಟೇ. ತುಂಬ ಜಾಸ್ತಿ ಬಿಟ್ಟಾಗ ಕ್ರಿಸ್ಪಿಯಾಗುತ್ತೆ, ರೆಡ್ ಕಲರ್ ಆಗಿ ಟರ್ನ್ ಆಗುತ್ತೆ. ಒಂದು ಸ್ವಲ್ಪ ಕ್ರಿಸ್ಪಿ ಬೇಕು ಅಂದರೆ ನಿಮ್ಗೆ ಹಾಗೆ ತೆಗೆದ್ರೆ ಗ್ರೀನ್ ಕಲರ್ ಆಗಿ ಚೆನ್ನಾಗೂ ಇರುತ್ತೆ. ಇದಕ್ಕೆ ಬೇಕು ಅಂದರೆ ಆಮೇಲೆ ಎಕ್ಸ್ಟ್ರಾ ನೀವು ಚಾಟ್ ಮಸಾಲ ಹಾಕಿ ಸ್ಪ್ರಿಂಕಲ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಬೋದು, ಇಲ್ಲಾಂದರೆ ಹಾಗೆ ಕೂಡ ತಿನ್ಬೋದು. ಇನ್ನು ಅಪ್ಪಂಗೆ ಈ ಥರ ಪುದೀನ ಹಾಕಿ ಮಸಾಲೆ ಎಲ್ಲ ಹಾಕಿ ಮಾಡಿರೋದು ಅಷ್ಟಾಗಿ ಇಷ್ಟ ಆಗಲ್ಲ. ಸೊ ಅವ್ರಿಗೆ ಅಂತ ಆನಿಯನ್ Pakoda ಮಾಡ್ತಾಯಿದ್ದೀನಿ. ಈ ಆನಿಯನ್ Pakoda ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ಫುಲ್ ರೆಸಿಪಿನ ಶೂಟ್ ಮಾಡ್ಕೊಂಡಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.